ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಷಯ ಅಂದರೆ, ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ, ನಿಮ್ಗೆ ಈಗಾಗಲೇ ತಮ್ಮನ್ನ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಹೌದು, ಈ ಒಂದು ವೆದರಲ್ಲಿ ಕ್ಲೈಮೇಟ್ ಚೇಂಜ್ ಆಗ್ತಿರೋದು ನೀವೇ ನೋಡ್ತಾ ಇರ್ಬೋದು. ಸೊ ಮಕ್ಕಳಿಗೆ ಆದಷ್ಟು ಬೇಗ ಏನು ಶೀತ, ಕೆಮ್ಮು, ನೆಗಡಿ ಈ ಥರ ಎಲ್ಲ ಬೇಗ ಬೇಗ ಅಟ್ಯಾಕ್ ಆಗ್ತಾಯಿದೆ. ಸೊ ಇದರಿಂದ ಒಂದಷ್ಟು ಮನೆ ಮದ್ದುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಕಂಟ್ರೋಲ್ ಮಾಡೋದು, ಹೇಗೆ ಈ ಒಂದು ಶೀತ ಕೆಮ್ಮನ್ನ ಅವಾಯ್ಡ್ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಕೆಲವೊಂದು ಟಿಪ್ಸ್ನಗಳನ್ನ ಶೇರ್ ಮಾಡ್ಕೊತೀನಿ. ಇದು ನಾನು ಯೂಸ್ ಮಾಡಿ ನನಗೆ ತುಂಬ ಎಫೆಕ್ಟಿವ್ ಅಂತ ಅನಿಸಿದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನೀವು ಕೂಡ ಯಾವುದೇ ಒಂದು ಭಯ ಇಲ್ದಿರ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಬೋದು. ಮೊದಲಿಗೆ ಫಸ್ಟ್ ಟಿಪ್ಸ್ ಏನಂತಂದರೆ, ನೀವು ನೆಗ್ಲೆಕ್ಟ್ ಮಾಡೋದಕ್ಕಂತೂ ಹೋಗಬೇಡಿ. ಫಸ್ಟ್ ನಾನು ಏನು ಹೇಳ್ತೀನಿ, ನಿಮ್ಮ ಪೀಡಿಯಾಟ್ರಿಷನ್ಸ್ ಯಾರಿರ್ತಾರೆ, ನಿಮ್ಮ ಮಕ್ಕಳನ್ನ ತೋರಿಸ್ತಿರ್ತಾರಲ್ಲ, ಸೊ ಆ ಒಬ್ಬ ಡಾಕ್ಟರ್ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಸೆಕೆಂಡ್ ಚಾನ್ಸ್ ಅಂತೂ ತೊಗೊಳ್ಳೇಬೇಡಿ. ಸೊ ನಿಮ್ಗೆ ಗೊತ್ತಾಗ್ತಿರುತ್ತೆ ಮಕ್ಕಳದ್ದು ಕಂಡೀಷನ್ ಹೇಗಿದೆ, ಏನಾಗ್ತಿದೆ ಅಂತ. ಸೊ ನಾನು ಫಸ್ಟು ಸಜೆಸ್ಟ್ ಮಾಡೋದೇನೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಂತೇಳಿ. ಮುಂದೆ ಹೇಳುವಂಥ ಟಿಪ್ಸ್ಗಳನ್ನ ನೀವೇನು ಮಾಡಬೇಕಂತಂದರೆ, ಅರ್ಲಿ ಸ್ಟೇಜಿಂದ ನಿಮ್ಮ ಮಕ್ಕಳು ಹುಷಾರು ತಪ್ತಾ ಇದ್ದಾರೆ ಅಥವಾ ಕೆಮ್ಮು ಆಗ್ತಾ ಇದೆ ಅಥವಾ ಕೆಮ್ಮು ಶುರು ಆಗ್ತಾ ಇದೆ ಅಂತ ಅರ್ಲಿ ಸ್ಟೇಜ್ ಏನಿರುತ್ತೆ ಆ ಟೈಮಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ನೀವು ಬೇಗನೆ ರಿಸಲ್ಟ್ನ ತೊಗೋಬೋದು. ಆ್ಯಂಡ್ ಅದರಿಂದ ಆಚೆ ಕೂಡ ಅಂದರೆ ಮಕ್ಕಳು ಇನ್ಫೆಕ್ಟ್ ಆಗೋದಕ್ಕೆ ಅಂತ ಮುಂಚೆನೇ ನಾವು ಒಂದಷ್ಟು ಇದು ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಅದೇ ರೀತಿ ನೋಡೋದಾದರೆ ಫಸ್ಟಿಗೆ ಇದು ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತು. ಏನಂತಂದರೆ ಸ್ಟೀಮ್ ಗೊತ್ತಿರುತ್ತಲ್ಲ, ಸ್ಟೀಮ್ ತೊಗೊಳ್ಳೋದು. ಸೊ ನಾವಿವಾಗ ತಲೆನೋವು ಅಂತಂದರೆ, ನೆಗಡಿ, ಮೂಗು ಕಟ್ಟಿದೆ ಅಂತಂದಾಗ ಸ್ಟೀಮ್ನ ತೊಗೊತೀವಿ. ಅವಾಗ ಹಬೆ ತೊಗೊಳ್ಳೋದಂತ, ಕಾವು ತಗೋ ಅಂತ ಹೇಳ್ತೀವಲ್ವ, ನಮ್ಮ ಕಡೆ ಹಬೆ ತೊಗೊತಾರೆ ಅಂತ ಹೇಳ್ತಾರಲ್ವ. ಸೊ ಅದನ್ನು ಸ್ಟೀಮ್ನ ಕೊಡೋದ್ರಿಂದ ತುಂಬಾ ಒಳ್ಳೇದಂತ ಹೇಳ್ತೀನಿ. ಸೊ ಏನಿಲ್ಲ, ಅದಕ್ಕೆ ಮಿಷಿನ್ಸೇ ಬರುತ್ತೆ, ಏನು ಸ್ಟೀಮ್ ಮಿಷಿನ್ಸು, ಸ್ಟೀಮರೇ ಬರುತ್ತೆ. ಬಟ್ ಅದೆಲ್ಲರಿಗೂ ಅವೈಲಬಲ್ ಇರಲ್ಲ. ಸೊ ಹಾಗಾಗಿ ಏನು ಮಾಡಿ, ಮಾಮೂಲಿ ಪಾತ್ರೆಯಲ್ಲಿ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಆ ಒಂದು ಹಬೆನ ನಿಮ್ಮ ಮಕ್ಕಳಿಗೆ ಕೊಡಬೇಕಾಗುತ್ತೆ. ಸೊ ಇದು ತುಂಬಾ ಎಫೆಕ್ಟಿವ್ ಆಗಿ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಎಲ್ಲ ಮಕ್ಳಿಗೂ 6 ಮಂತ್ ಕೆಳಗಡೆ, 6 ಮಂತ್ ಮೇಲಿರೋ ಎಲ್ಲರಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ತುಂಬಾ ಏನೋ ದೂರದಿಂದ ಸ್ವಲ್ಪ ಗೊತ್ತಾಗುತ್ತಲ್ಲ ಬಿಸಿ ಎಷ್ಟು ಬರುತ್ತೆ ಏನು ಅಂತ, ಅದನ್ನು ನೋಡಿಕೊಂಡು ನೀವು ಹಬೆ ಕೊಡೋದ್ರಿಂದ ಬೇಗ ಈ ಕಟ್ಟಿದ ಮೂಗಿನಿಂದ ಸ್ವಲ್ಪ ಉಪಶಮನ, ಏನೋ ಹೇಳ್ತಾರೆ, ರಿಲೀಫ್ ಆಗುತ್ತೆ ಮಕ್ಕಳಿಗೆ. ಸೊ ಅವಾಗ ಈಸಿಯಾಗಿ ಒಂದು ನಿದ್ದೆ ಮಾಡ್ತವೆ, ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೋದು. ಸೊ ಇದು ಫಸ್ಟು ಸ್ಟೀಮರು. ನೆಕ್ಸ್ಟ್ ಬೇಕಾಗಿರೋದು ಸಾಸಿವೆ ಎಣ್ಣೆ, ಬೆಳ್ಳುಳ್ಳಿ, ಜೊತೆಗೆ ಏನು ಅಜವಾಯಿನ ಅಂತ ಹೇಳ್ತೀವಲ್ಲ, ಸೊ ಈ ಮೂರು ಇದ್ದರೆ ಸಾಕು. ಸೊ ನಿಮಗೆ ಸಾಸಿವೆ ಎಣ್ಣೆನೇ ಬೇಕಾ ಅಂತ ಕೇಳಿದ್ರೆ ಇಲ್ಲ, ನೀವು ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ಕೋಬೋದು. ನಿಮ್ಮಲ್ಲಿ ಯಾವುದಿರುತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಕೈ ಎಣ್ಣೆ ಯೂಸ್ ಮಾಡಬೇಡಿ. ಸೊ ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಎರಡರಲ್ಲಿ ಒಂದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ಇದನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಬಿಸಿ ಮಾಡ್ತಾ ಬರ್ಬೇಕು. ಕಲರ್ ಫುಲ್ ಚೇಂಜ್ ಆಗ್ತಾ ಹೋಗುತ್ತೆ. ಆ್ಯಂಡ್ ವಾದಕ್ಕೆ ಅಜ್ವೈನ್ ಏನಿರುತ್ತೆ, ಅಜ್ವೈನನ್ನು ಮಿಕ್ಸ್ ಮಾಡ್ತಾ ಬಂದಾಗ ಅದು ಕಲರ್ ಚೇಂಜ್ ಆಗುತ್ತೆ. ಸೊ ಅದರಲ್ಲಿ ಇದನ್ನು ಏನು ಮಾಡಬೇಕು, ಮಕ್ಕಳು ಕಾಲಿಗೆ ಜೊತೆಗೆ ಕೈ ಹಸ್ತಕ್ಕೆ ಪಾದಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ತಾ ಬರಬೇಕು. ಸೊ ಮುಂದೆಗಡೆ ಬೆನ್ನಿಗೆ ಹೊಟ್ಟೆ ಮೇಲೆಲ್ಲ ಮಸಾಜ್ ಮಾಡ್ತಾ ಬಂದಾಗ ಸೊ ಇದರಿಂದನೂ ಕೂಡ ಬೇಗನೆ ರಿಲೀಫ್ ಆಗುತ್ತೆ ಮಕ್ಕಳು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಟಿಪ್ಸ್ ಬಂದು ಅದೇ ಸೇಮ್ ಅಜ್ವೈನ್ ಅದೇನೆ. ಇನ್ನೊಂದು ಟಿಪ್ ಅಂದರೆ ತವಾ ಮೇಲೆ ಅಜ್ವೈನ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಬರ್ಬೇಕು. ಅದಕ್ಕೆ ಬೆಳ್ಳುಳ್ಳಿ ನೀವು ಕಟ್ ಮಾಡಾದರೂ ಹಾಕೋಬೋದು, ಇಲ್ಲ ಉಂಡೆ ಉಂಡೆನಾದರೂ ಹಾಕೋಬೋದು, ಸಲ ಜಜ್ಜಿ ಆದರೂ ಹಾಕೋಬೋದು. ಸ್ವಲ್ಪ ಎರಡನ್ನೂ ಚೆನ್ನಾಗಿ ಬಿಸಿ ಮಾಡ್ಕೊತ ಬಂದಾಗ ಅದು ಪರಿಮಳ ಬರುತ್ತೆ, ಸ್ಮೆಲ್ ಬರುತ್ತೆ. ಸೊ ಅದು ಬರೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಅಜ್ವೈನ್ ಮತ್ತು ಬೆಳ್ಳುಳ್ಳಿನ. ಸೊ ಇದನ್ನು ಒಂದು ನೀಟಾಗಿರುವಂಥ ಬಟ್ಟೆನಲ್ಲಿ ಸುರ್ಕೊಂಡು ಅದನ್ನು ಗಂಟು ಕಟ್ಟಿ ಮಕ್ಕಳು ಎಲ್ಲಿ ಮಲಗಿರುತ್ತಲ್ಲ, ಸೊ ಸ್ವಲ್ಪ ಡಿಸ್ಟೆನ್ಸಲ್ಲಿ ಅದನ್ನು ಮಡಗಬೇಕಾಗುತ್ತೆ. ಸ್ವಲ್ಪ ಅದು ಘಾಟಿರುತ್ತೆ, ಹತ್ರ ಕೊಡಬೇಡಿ. ಅದನ್ನು ಸ್ವಲ್ಪ ದೂರದಲ್ಲೇ ಅದ್ರ ಪರಿಮಳ ಅಲ್ಲಿ ಸುತ್ತ ಹೋಗ್ಬೇಕು, ಆ ಥರ ಒಂದು ಜಾಗದಲ್ಲಿ ಇಡಿ. ಜೊತೆಗೆ ಅದನ್ನು ಕಟ್ಟಿರ್ತೀವಲ್ಲ, ಅದನ್ನು ಹಸ್ತಕ್ಕೆ ಪಾದಕ್ಕೆಲ್ಲ ಸ್ವಲ್ಪ ಬಿಸಿ ಮಾಡಿ. ಅವೇ 6 ತಿಂಗಳು ಮೇಲ್ಪಟ್ಟವಾದರೆ ಈ ಥರ ಒಂದು ಶಾಖನ ಕೊಡಿ. 6 ತಿಂಗಳು ಒಳಗಡೆ ಪಟ್ಟ ಮಕ್ಕಳಿಗೆ ಶಾಖ ಏನು ಕೊಡೋಕೆ ಹೋಗ್ಬೇಡಿ. ಜಸ್ಟ್ ಅದ್ರ ಪಕ್ಕದಲ್ಲಿ ಅವು ಮಲಗಿರುತ್ತಲ್ಲ, ಅದ್ರ ಪಕ್ಕದಲ್ಲಿ ಇಡಿ ಸಾಕು. ಸೊ ಇದರಿಂದ ಮಗು ಬೆಚ್ಚಗಿರೋದಕ್ಕೆ ಹಾಗೆ ಉಷ್ಣಾಂಶ ಒಂದು ಸ್ಥಿತಿಲಿರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದೆರಡೂ ಕೂಡ ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ವೀಳ್ಯದೆಲೆಯನ್ನು ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಸೊ ಇದಕ್ಕೆ ಏನೇನು ಬೇಕಂದರೆ ಕೊಬ್ಬರಿ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ ಎರಡರಲ್ಲಿ ಯಾವ್ದಾದ್ರು ತೊಗೋಬೋದು. ಕರ್ಪೂರ ಜೊತೆಗೆ ಬೆಳ್ಳುಳ್ಳಿ. ಸೊ ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ತಾ ಮಾಡ್ತಾ ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಕರ್ಪೂರ ಇರುತ್ತಲ್ಲ, ಒಂದು ಚಿಕ್ಕದ ಗಾತ್ರದ ಬರುತ್ತಲ್ಲ, ಸೊ ಆ ಒಂದು ಕರ್ಪೂರ ಒಂದು ಎಸಲು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಅದು ಫ್ಲೇವರ್ ಬರುತ್ತೆ. ಸೊ ಅದು ಬರೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೆಕ್ಸ್ಟು ಒಂದು ವೀಳ್ಯದೆಲೆನ ತೊಗೊಳ್ಳಿ. ವೀಳ್ಯದೆಲೆನ ತೊಗೊಂಡು ಅದ್ರ ಮೇಲೆಲ್ಲ ನೀಟಾಗಿ ಲೇಪನ ಮಾಡಬೇಕು ಎಣ್ಣೆನ. ಸೊ ಆ ಒಂದು ವೀಳ್ಯದೆಲೆನ ಬಿಸಿ ಮಾಡಿ ಮಗುಗೆ ಚೆಸ್ಟ್ ಮೇಲೆ ಮತ್ತು ಹಿಂದೆ ಬೆನ್ನಿಗೆ ಸೊ ಪಾದಕ್ಕೆ ಎಲ್ಲಾದರೂ ಬಿಸಿ ಕಾವು ಕೊಡ್ತಾ ಬರಬೇಕು. ಒಂದು 2-3 ಸಲ ಮಾಡಿ. ಸೊ ಈ ಥರ ಮಾಡಿದಾಗ ಮಕ್ಕಳಿಗೆ ಏನು ಮೋಷನಲ್ಲಿ ಕಫ ಏನೇ ಇದ್ರೂ ಕ್ಲಿಯರಾಗಿ ಹೋಗುತ್ತೆ. ಸೊ ಒಂದು 2 ದಿನಕ್ಕೆ ಒಂದು 3 ಸಲ ಮಾಡಿದ್ರು ಓಕೆನೆ, ಬೇಗನೆ ರಿಸಲ್ಟ್ ನೀವು ತೊಗೋಬೋದು. ಸೊ ಇದಿಷ್ಟು ಟಿಪ್ಸ್ನ ನೀವು ಏನಿದ್ರೂ ಅರ್ಲಿ ಸ್ಟೇಜ್ ಇದ್ದಾಗಲೇ ನೀವು ಮಾಡಬೇಕಾಗತ್ತೆ. ಸೊ ತುಂಬಾ ಜ್ವರ ಇದೆ, ತುಂಬ ನೆಗಡಿ ಇದೆ, ಕೆಮ್ಮಿದೆ ಅಂತ ಹೇಳಿದಾಗ ನೀವು ಮಾಡೋಕ್ಕೆ ಹೋದಾಗ ನಿಮಗೆ ಅಷ್ಟು ರಿಸಲ್ಟ್ ಗೊತ್ತಾಗಲ್ಲ. ಸೊ ಹಾಗಾಗಿ ಮುಂಚಿತವಾಗಿಯೇ ಕ್ರಮ ಇದು ಎಚ್ಚರ ತಗೊಂಡು ಬೇಗನೆ ಈ ಒಂದು ರೆಮಿಡಿನ ಟ್ರೈ ಮಾಡಿದಾಗ ನೀವು ರಿಸಲ್ಟ್ ತೊಗೋಬೋದು. ಇಲ್ಲ ಅಂತಂದರೆ ದಯವಿಟ್ಟು ಡಾಕ್ಟರ್ಸ್ ಹತ್ರ ಹೋಗಿ ಕೇಳಿ, ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ ಏನು ಎತ್ತ ಅಂತೇಳಿ. ಸೊ ಅಲ್ಲಿವರೆಗೂ ಕಾಯ್ಕೊಂಡು ಕುತ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಇದಂತೂ ಇಲ್ಲಿ ಹೇಳಿರುವಂಥ ಎಲ್ಲ ಟಿಪ್ಸ್ ಕೂಡ ತುಂಬಾ ಎಫೆಕ್ಟಿವ್ ಆಗಿ ಬೇಗನೆ ರಿಸಲ್ಟ್ ತೊಗೋಬೋದು ನೀವು. ಸೊ ಆದಷ್ಟು ಟ್ರೈ ಮಾಡಿ, ಹೇಗೆ ಬಂತು ನಿಮಗೆ ರಿಸಲ್ಟ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಏನು ಡೌಟ್ ಇದ್ದರೂ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಆದಷ್ಟು ರಿಪ್ಲೈ ಕೊಡ್ತೀನಿ. ಎಲ್ರಿಗೂ ರಿಪ್ಲೈ ಕೊಡ್ತೀನಿ, ಯಾರಿಗೂ ರಿಪ್ಲೈ ಕೊಡಲ್ಲ ಅಂತಿಲ್ಲ. ನೀವೇನೇ ಕ್ವೆಶನ್ಸ್ ನನ್ನ ಕೇಳಿದ್ರು ನಾನು ರಿಪ್ಲೈ ಮಾಡೋಕ್ಕೆ ರೆಡಿ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸಲ್ಲಿ ಮಕ್ಕಳು ಇದ್ದರೆ ಸೊ ಆ ಒಂದು ತಾಯಂದಿರಿಗೆ ಈ ಒಂದು ವಿಡಿಯೋ ಯೂಸ್ ಆಗ್ಬೋದು. ಸೊ ಅವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.